ಗೀತಾಚಾರ್ಯನಿಗೆ 1 ಲಕ್ಷ ಜನರಿಂದ ಈ ಗೀತೆಯ ಸಮರ್ಪಣೆ ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಆಗಮಿಸಬೇಕು, ಈ ಗೀತೋತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ಆಹ್ವಾನಿಸ್ತಾ ಇದ್ದೇವೆ. ಅದೇ ರೀತಿ ಮುಂದೆ ನಡೆಯತಕ್ಕಂತಹ ಅನೇಕ ಕಾರ್ಯಕ್ರಮಗಳು, ಬೇರೆ ಬೇರೆ ಕ್ಷೇತ್ರದ ಗಣ್ಯರುಗಳು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. 30ನೇ ತಾರೀಕಿಗೆ ನವೆಂಬರ್ 30ಕ್ಕೆ ಭಜನೋತ್ಸವ ಅಂತ ಮಾಡ್ತಾ ಇದ್ದೇವೆ. ಸಂತ ಸಂಗಮ ಅಂತ ಮತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವತ್ತು ಕೂಡ ಅನೇಕ ಒಂದು ಗಣ್ಯರು ಬರುವವರಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರನ್ನು ಕೂಡ ನಾವು ಕರೆದಿದ್ದೇವೆ. ಇದು ಕೂಡ ಒಂದು ದೊಡ್ಡ ಕಾರ್ಯಕ್ರಮ. ಹಾಗೆ 29ಕ್ಕೆ ಭಗವದ್ಗೀತಾ ಯಾಗ ಅಂತೇಳಿ ಮಾಡ್ತಾ ಇದ್ದೇವೆ. ಹೀಗೆ ಅನೇಕ ಕಾರ್ಯಕ್ರಮಗಳು ನಡೀತಾ ಇದ್ದು, ವಿಶ್ವಶಾಂತಿ ಸಮ್ಮೇಳನ, ಅಂತಾರಾಷ್ಟ್ರೀಯ ಗೀತಾ ಸಮ್ಮೇಳನ, ಹಾಗೆ ನಾವು ಡಿಸೆಂಬರ್ 27ಕ್ಕೆ ಪಾರ್ಥಸಾರಥಿ ಸುವರ್ಣರಥ ಸಮರ್ಪಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತರಿಗೆ, ಸದ್ಭಕ್ತರಿಗೆ ನಾವು ಹಾರ್ದಿಕವಾದ ಆಮಂತ್ರಣವನ್ನು ನೀಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಪರ್ಯಾಯದ ಬಹಳ ಮುಖ್ಯ ಯೋಜನೆಯಾದಂಥ ಕೋಟಿ ಗೀತಾ ಲೇಖನ ಯಜ್ಞ, 1 ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಲಕ್ಷಾಂತರ ಜನ ಈಗಾಗಲೇ ಭಗವದ್ಗೀತೆ ಬರೀತಾ ಇದ್ದಾರೆ. ಬರೆದವರಿಗೆಲ್ಲ ಆ ಕೃಷ್ಣನ ಅನುಗ್ರಹದಿಂದ ಅವರವರ ಮನಸ್ಸಿನ ಅಭೀಷ್ಟಗಳು ಕೂಡ ಪೂರ್ಣವಾಗ್ತಾ ಇದೆ. ಇಂತಹ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿಯೂ ಕೂಡ ನೀವು ಭಾಗವಹಿಸಬೇಕು. ಅನೇಕ ಜನರ ಒತ್ತಾಯದಿಂದ ಇದನ್ನು ಇನ್ನೂ 2 ವರ್ಷ ನಾವು ಮುಂದುವರಿಸ್ತಾ ಇದ್ದೇವೆ. ಈ 2 ವರ್ಷದಲ್ಲಿ ಮತ್ತೆ ಪುನಃ ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ಈ ಗೀತಾ ಮಂದಿರದಲ್ಲಿ ಬಂದು ಸಮರ್ಪಣೆ ಮಾಡುವ ಅವಕಾಶ ಇದೆ. ಈ ಒಂದು ಸದವಕಾಶವನ್ನು, ಸುವರ್ಣಾವಕಾಶವನ್ನು ಎಲ್ಲ ಭಕ್ತರು ಕೂಡ ಉಪಯೋಗಿಸಿಕೊಳ್ಳುವಂತಾಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
Pravasi Prapancha, Pravasi Prapancha.